ಚಳ್ಳಕೆರೆ ನಗರಸಭೆಯ ನಾಲ್ಕನೇ ವಾರ್ಡ್ ಸದಸ್ಯ ಕೆಸಿ ನಾಗರಾಜ್ ರವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಉಪಚುನಾವಣೆ ನಡೆಸಲು ದಿನಾಂಕ ನಾಲ್ಕರಿಂದ ಹನ್ನೊಂದರವರೆಗೆ ನಾಮಪತ್ರ ಸಲ್ಲಿಸಲು ಅವಕಾಶ ನೀಡಿದ್ದು, ಅದರಂತೆ ನವೆಂಬರ್ ಹದಿನಾಲ್ಕರಂದು ನಾಮಪತ್ರ ಹಿಂಪಡೆಯಲು ಅವಕಾಶ ನೀಡಿತ್ತು. ಸಾಮಾನ್ಯವಾಗಿ ಮೀಸಲು ಕ್ಷೇತ್ರದ ನಾಲ್ಕನೇ ವಾರ್ಡಿನ ಹಳೆಯ ನಗರಕ್ಕೆ ಅಧ್ಯಕ್ಷಗಿರಿ ಲಭಿಸುವ ಹಿನ್ನೆಲೆಯಲ್ಲಿ ತೆರೆಮರೆಯಲ್ಲಿ ಅಭ್ಯರ್ಥಿಗಳು ಕಸರತ್ತು ನಡೆಸಿದ್ದಾರೆ. ಅದರಂತೆ ನಾಲ್ಕನೇ ವಾರ್ಡಿಗೆ ಮೂರು ಜನ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದು, ಅಭ್ಯರ್ಥಿ ಅರುಣಾ ಅವರು ನಾಮಪತ್ರ ಅಸಿಂಧುಗೊಂಡಿದ್ದು, ಅಭ್ಯರ್ಥಿ ಮಂಜುನಾಥ್ ರವರು ನಾಮಪತ್ರ ಹಿಂಪಡೆದಿದ್ದರಿಂದ ಏಕೈಕ ಅಭ್ಯರ್ಥಿ ಶಿಲ್ಪಾ ಮುರಳೀಧರ್ ರವರು ನಾಮಪತ್ರ ಸಲ್ಲಿಸಿರುವುದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆ ಅಧಿಕಾರಿಗಳು ನವೆಂಬರ್ ಇಪ್ಪತ್ತಾರರಂದು ಅಭ್ಯರ್ಥಿ ಘೋಷಣೆ ಮಾಡಲು ದಿನಾಂಕ ನಿಗದಿಯಾಗಿರುವುದರಿಂದ ಅಂದು ಅಭ್ಯರ್ಥಿ ಶಿಲ್ಪಾ ಮುರಳೀಧರ್ ರವರು ಅವಿರೋಧವಾಗಿ ನಾಲ್ಕನೇ ವಾರ್ಡಿನ ಸದಸ್ಯರಾಗಿ ಆಯ್ಕೆಯಾಗುತ್ತಾರೆ ಎನ್ನಲಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚಳ್ಳಕೆರೆ ನಗರಸಭೆ ಉಪಚುನಾವಣೆ ಹಳೆ ನಗರ ನಾಲ್ಕನೇ ವಾರ್ಡ್ ಅಭ್ಯರ್ಥಿಯಾದ ನನ್ನ ಧರ್ಮಪತ್ನಿಯಾದ ಶಿಲ್ಪಾ ಮುರಳೀಧರ್ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅವರನ್ನ ಆಶೀರ್ವದಿಸಿ ಸಹಕಾರ ಕೊಟ್ಟಂತಹ ಎಲ್ಲ ನನ್ನ ಹಿರಿಯ ಮುಖಂಡರಿಗೂ ಹಾಗೂ ಹಳೆ ನಗರದ ಸಮಸ್ತ ನಾಗರಿಕರಿಗೂ ಸ್ನೇಹಿತರಿಗೂ ಹೃದಯಪೂರ್ವಕ ಧನ್ಯವಾದಗಳು ಎಂದು ಶಿಲ್ಪಾ ಮುರಳೀಧರ್ ಕೋರಿದ್ದಾರೆ.